ನಮಸ್ಕಾರ ಸ್ನೇಹಿತರೆ, ಯಾರೋ ತೋಟದಲ್ಲಿ ಬೆಳೆದಿರೋ ಒಂದು ಹಣ್ಣನ್ನ ಕಣ್ಗಳು ನೋಡುತ್ತೆ, ಮನಸ್ಸು ಇಷ್ಟಪಟ್ಟು ಕಾಲ್ಗೆ ಅದ್ರ ಎತ್ತರಕ್ಕೆ ಜಿಗಿ ಅಂತ ಹೇಳುತ್ತೆ, ಕಾಲು ಜಿಗ್ದು ಕೈಗಳನ್ನ ಕಿತ್ಕೋ ಅಂತ ಹೇಳುತ್ತೆ. ನೋಡಿ, ನೋಡಿದ್ಯಾರೋ, ಆಸೆ ಪಟ್ಟಿದ್ಯಾರೋ, ಜಿಗ್ದಿದ್ಯಾರೋ, ಮತ್ತೆ ಕಿತ್ಕೊಂಡಿದ್ಯಾರೋ, ತಿಂದಿದ್ದು ಮಾತ್ರ ಬಾಯಿ. ಬಾಯಿ ತಿಂದ್ರು ಅದು ತನ್ನಲ್ಲಿ ಇಟ್ಕೊಂಡಿಲ್ಲ, ಹೋಗಿದ್ದು ಹೊಟ್ಟೆಗೆ. ಇದೆಲ್ಲ ಆಗೋಷ್ಟರಲ್ಲಿ ಆ ತೋಟದ ಮಾಲೀಕ ಬಂದು ಆ ವ್ಯಕ್ತಿ ಬೆನ್ಮೇಲೆ ಕೋಲ್ ತಗೊಂಡು ಒಂದು ಹೊಡಿತಾನೆ. ನೋವಿನಿಂದ ಬೆನ್ ಕೇಳುತ್ತೆ, ಸ್ವಾಮಿ ಅವರೆಲ್ಲ ಮಾಡಿದ ತಪ್ಪಿಗೆ ನನ್ಗೆ ಯಾಕೆ ಹೊಡಿತಾ ಇದ್ದೀರಾ ಅಂತ. ಆ ಬೆನ್ಗೆ ಹೊಡೆದಿದ್ದ ನೋವಿಗೆ ನೀರು ಬಂದಿದ್ ಮಾತ್ರ ಕಣ್ಣಲ್ಲಿ. ಆ ಹಣ್ಣನ್ನ ಮೊದಲು ನೋಡಿ ಆಸೆ ಪಟ್ಟಿದ್ದೆ ಕಣ್ಣು. ಇದರಿಂದ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ನೀವು ಮಾಡಿರೋ ತಪ್ಪಿನಿಂದ ಯಾರಿಗೆ ಶಿಕ್ಷೆ ಆದ್ರೂ ಅದ್ರ ಪ್ರತಿಫಲ ಮಾತ್ರ ನಿಮ್ಗೆ ಸಿಗುತ್ತೆ. ನಾವು ಯಾರ ತಪ್ಪನ್ನು ಎತ್ತಿ ಆಡ್ಕೊಬಾರ್ದು, ಯಾಕೆಂದ್ರೆ ಎಲ್ಲಾ ತಪ್ಪನ್ನ ಲೆಕ್ಕ ಹಾಕಕ್ಕೆ ಆ ಭಗವಂತ ಒಬ್ಬ ಇದ್ದಾನೆ. ಒಳ್ಳೆತನ ಮತ್ತು ಪ್ರಾಮಾಣಿಕತನನ ಇಡೀ ಪ್ರಪಂಚ ಎಲ್ಲ ಸುತ್ತಾಡಿ ಹುಡುಕಿ, ಅದು ನಿಮ್ಮಲ್ಲಿಲ್ಲ ಅಂದ್ರೆ ಬೇರೆ ಎಲ್ಲೂ ಸಿಗೋದಿಲ್ಲ. ನಮಸ್ಕಾರ ಸ್ನೇಹಿತರೆ.